Good morning everyone. ಏನ್ ಮಾಡತ್ತಿದ್ದೀರಿ? ಇಲ್ಲೊಬ್ರು ಕಾಳು ಹಾಕತ್ತಾರ ನೋಡ್ರಿ. ಹೇಗಿದ್ದೀರಿ? ಚಲೋ ಇದ್ದೀರಿ?
ನಮ್ ಕೆಟ್ಟದಾಗಿ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಇಲ್ಲೆಲ್ಲ ತೋರಿಸ್ತಾನ ನೋಡ್ರಿ.
ಕೊನೆವರೆಗೂ ನೋಡ್ರಿ.
ರೈತರಂದ ಹೆಂಗಿರ್ಬೇಕು ನೋಡ್ರಿ. ಚಂದ ಅದಾರ ಇಲ್ರಿ?
ಚಂದ ಅವ್ರು.
ಚಂದ ಹೊಲ ಐತಿಲ್ರಿ? ನೋಡ್ರಿ ಇಲ್ಲಿ ಹೆಂಗ್ ಕಾಳು ಬೆಳ್ದೈತಿ.
ಕಾಲ್ ಬೆಳಿತೈತಿ.
ಕಬ್ಬು ಬೆಳೆ ಐತಿ ನೋಡ್ರಿ. ಸಾರಿ, ಕಾಳು ಬೆಳ್ದೈತನ್ರಿ. ನೋಡ್ರಿ ಇಲ್ಲಿ ಯಾಕೆ ಕಬ್ಬು ಬೆಳ್ದಿಲ್ರಿ? ಅಲ್ಲಿ ನೀರ್ ನಿಂತಿತ್ತ ಕಾಣ್ತತ್ರಿ. ಇಲ್ಲೊಂದ್ ಚುಟ್ಕ್ಯಾ ಮಲ್ಕ್ ಬೆಳ್ದೈತಿ ನೋಡ್ರಿ.
ಅಲ್ಲಿ ಗುಮ್ಮ ಬಾತ್ ಹೋದಾರ್ರಿ.
ಗುಮ್ಮ ಭಾಳ ತುಳ್ದಾಡ್ತಾರಿ ಏನಂತ್ಲೆ ಇಲ್ಲಿ ಹೇಳತ್ತಾರ ನೋಡಿ, ಗುಮ್ಮ ಭಾಳ ತುಳ್ದಾಡ್ತಾರಿ,
ಅವ್ರ ತುಳ್ದಾರ ನೋಡ್ರಿ ಅವ್ರು.
ಇವ್ರ ತುಳ್ದಾಡ್ತಾರಿ. ಮತ್ ಇಷ್ಟೆಲ್ಲ ಹೇಳತ್ತರಿ, ಬಾಯ್ ನುಸ್ಕೊಂಡ್ ಲೈಕರೇ ಮಾಡ್ರಿ ಒಂಜರ. ಸುಮ್ಮ ಲೈಕ್ ಮಾಡ್ಲಿಕ್ಕ ಬಾಯ್ ನುಸ್ಕೊತ ಯಾಕೆ ಹೇಳೋದ?
ನಿಮ್ಗೊಂದ್ ತೆಂಗಿನ ಗಿಡ
ಹಾ, ಅ ಇವು ಇವ್ ಎರಡು ಗಿಡಗಳ, ಇವು ಮೂರು ಗಿಡಗಳ.
ಒಂದ್ ಸಿದ್ಕಾರ.
ಒಂದ್ ಸಿಟ್ಗರ್ನಿ ಪಿರೀರಿ. ಕಮೆಂಟ್ ಮಾಡ್ರಿ, ಲೊಕೇಶನ್ ಶೇರ್ ಮಾಡ್ತೀವ್ರಿ.
ಬರ್ರಿ, ತನಿ ಒಯ್ರಿ.
ಬರ್ರಿ, ತಡಿ ಬರ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆ ಒಂದು ಇದು ಇದನ್ನೆಲ್ಲ ಸುತ್ತ ಹಾಕೊಂಡ್ ಬರ್ನ, ಆಮೇಲೆ ತಗೋಣ, ಈಗ ಬೇಡ. ನಾನು ಹಾಕಾಕ್ ಬಂದೀನಿ, ನನ್ನ ನಾ ಹಾಕಾಕ್ ಬಂದಿಲ್ಲ ಏನ್ರಿ, ನನ್ನ ಫೋಟೋಗ್ರಾಫರ್ ಇಟ್ಕೊಂಡಾರ ಅಂತಲೇ ಅಲ್ಲ ಅಂತಲೇ ಹೇಳತ್ತೇನ್ರಿ ನಿಮ್ಗೆ. ನಾನು ಇಲ್ಲಿ ಫೋಟೋಕ್ಕ ಹೊಡ್ಯಾಕ್ ತಂದಾರ್ರಿ ಅನಂತ್ಲೆ ವಿಡಿಯೋ ಮಾಡತ್ತನ್ ನೋಡ್ರಿ ನಾ.
Thank you for watching.
ನೀವು ಹಿಂಗೆ ಹಾಕ್ತಿರ್ಬೇಕು ನೋಡ್ರಿ ರೈತ್ರಿದ.
ಕೆರೆ ಇದ್ರಾಗ ಮಳೆ ಆದ್ರ ಹಿಂಗ್ ಕಟ್ಗಿಲ್ ಹಾಕ್ಬೇಕು ನೋಡ್ರಿ ಕಾಡ್ರಿ.
ಹಾ, ಮಳಿ ಆದಾಗ ನಾವೊಂದು ಹೇಳೋದ್ ಮರ್ತ್ ಬಿಟ್ಟಿನಿ ನೋಡ್ರಿ. ಮಳಿ ಆದಾಗ ಏರಿದೆಲ್ಲ ಐತ್ರಿ, ಇದು ಪಚಾ ಪಚಾ ಹತ್ಕೋತೈತಿ ಕಾಲಿಗೆಲ್ಲ, ತೊಳ್ಕಾಕ ಒಂದ್ ತಾಸ್ ಕುಂಡ್ರಬೇಕು. ಇಲ್ಲಿ ಏರಿದ ಎಲ್ದಾಗ ಐತ್ರಿ ನೋಡ್, ಕಟ್ಟಿಗೆ ಹೆಂಗ್ ಚುಚ್ಚ ಹಾಕತ್ತಾರ, ಮಸ್ತ್ ಇಲ್ರಿ? ಇಂತಲ್ಲಿ ಹಾಕೋತಾಗ ಬರುತ್ತಾಗ ಬಾ ಮಜಾ ಬರ್ತೈತಿ ನೋಡ್ರಿ. ಹಂಗ ಯಾರು ಭಾಷಣ ಮಾಡ್ತೀರೇನ್ರಿ? ಯಾರು ಮಾಡಂಗಿಲ್ಲ ಬಿಡ್ರಿ. ಸುಮ್ಮನೆ ಯಾಕೆ ನಾ ಯಾಕೆ ಹೇಳೋದ, ಬಾಯಿ ನುಸ್ಕೋದ.
ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ?
ನೋಡ್ರಿ ಸ್ಟೈಲ್ ಹೆಂಗ್ ಮಾಡತ್ತಾರ ನಿಮಗೋಸ್ಕರ.
ಅದೊಂದ್ ತಲಿ ಕಟ್ಕೊಂಡಿದ್ರಿ ಇನ್ ಕಳೆಯರಿ, ಈಗ ಯಾಕೋ ತೆಗೆದ್ ಬಿಟ್ಟಾನ್ರಿ. ರೌಂದಿ ಸರ್ಸತ್ತಾನ್ರಿ ಯಾಕ. ಇವ್ರೆಲ್ಲಾರ ಹೆಸರು ಹೇಳ್ರಿ ನಿಮಗ. ಹಾ,
King Fisher.
ಇವ್ರ ಹೆಸರು ಅತ್ತಾರಿ ವಿಠಲ್ ಅತ್ತಾರಿ. ಮೋತಿ ಮ್ಯಾಗ್ ಮಾಡ್ರಿ ಒಂಜರ. ಆ ಇವ್ರ ಹೆಸರು ಐತಿ,
Hi friends.
ಇವ್ರ ಹೆಸರು ಅತ್ತಾರಿ ದೀಪ ಅತ್ತಾರಿ. ಓಕೆ, ಬಾಯ್ ಬಾಯ್. ನಮಗ ಅಂಟಿ ಹಾಕ್ತಾರ್ರಿ, ಇವ್ರ ಮಾಮ ಹಾಕ್ತಾರ್ರಿ. ಹಾಯ್, ಇಲ್ಲ ನೋಡ್ರಿ ಒಂಜರ, ಇವ್ರದಾರಿ ಬರಮ್ ಅತ್ತಾರಿ, ನಾವ್ ಅಟ್ಟಿರಿ.
Hi.
ಹಲೋ ರೀ, ಇವ್ರದ ಅರ್ತಾರಿ ಧ್ಯಾನ್ದೇವ್ರಿ. ಇವ್ರ ಇವ್ರದಾರಿ ನಮ್ಮ ಮಾಮರಿ. ಈಗ ಎಲ್ಲಾರು ಪರಿಚಯ ಮಾಡಿಸ್ಕೊಟ್ರಿ, ಇನ್ನೊಬ್ರು ಕಮ್ಮಿ ಆದಿರ್ರಿ. ಅವ್ರ ಮನ್ಯಾಗದಾರ್ರಿ, ಅವ್ರ ಮನ್ಯಾಗದಾರ.
ನನ್ನ ಹೆಸರು ರಕ್ಷಿತಾ ರೀ.
ನನ್ನ ಹೆಸರು ರಕ್ಷಿತಾ ರೀ. ಅವ್ರ ನೆನ್ಪಿಟ್ಕೊಂಡ್ರಿ, ಮತ್ ನನ್ನ ಹೇಳೋದ್ ಮರ್ತ್ ಬಿಟ್ಟಿರ್ತ ಅನ್ಬೇಡ್ರಿ. ನನಗೆ ಪ್ರೀತಿಯಿಂದ ಚಿನ್ನು ಅಂತ ಕರಿತಾರ್ರಿ.
ನಾ
ನಂಗೆ ಬಾ ಹೆಸರ್ದಾವ್ರಿ.
ನನ್ನ ಹೆಸರು ಎಲ್ಲ ಹೇಳ್ತೀನಿ ಕೇಳ್ರಿ.
ಹಂಗೇನ್ ಹೇಳಂಗಿಲ್ಲ. ಹ್ಮ್ ನೋಡ್ರಿ, ಫಸ್ಟ್ ಇವ್ರ ಎಲ್ಲಾರು ಹೆಸರು ಪರಿಚಯ ಮಾಡ್ಕೊಂಡಲ್ರಿ.
ಮಳಿ ಬರತೈತೆ. ಇವ್ ಸಾಲಿಗೆ ಹೋಗ್ತಾರ ನೋಡ್ ಮುಂದೆ.
ನೋಡಿ, ಇಲ್ಲಿ ಮಳಿ ಬರತೈತ್ರಿ. ಸಾಲಿಗೆ ಎಷ್ಟೈತಿ ಅಂತ ಹೇಳಿ ತೋರ್ಸ್ಕೊಡ್ಲ್ರಿ ನಿಮ್ಗ. ಇವ್ರಿ ಇದ್ ಹೋಗೋ ಟೆಂತ್ರಿ, ಈ ಹಟ್ಟಿರಿ ಹೋಗಕ್ರಿ ನಾಯ್ತ್ರಿ.
ನನಗೆ ಅಟ್ಟಿ.
ಬರೋ ಬಟ್ಟಿರಿ ಲವಕ್ಕಿ ಹದ್ಮೂರ್ನೇ ಅಂತಾರಿ. ನಮ್ಮ ಮಾಮಾರಿ ಎಲ್ಲ ಮುಗ್ದೈತ್ರಿ.
ಗೊಂಜಾಕ್ ಬರ್ಲ.
ಎಲ್ಲ
ಸಾಲೆಲ್ಲ ಕಂಪ್ಲೀಟ್ ಆಗೈತ್ರಿ.
ಸಾಲು ಸಾಲು. ನಮ್ ರಕ್ಷಿತಾ ಅದಾಳ್ರಿ.
ಸ್ಕೂಲ್ ಎಲ್ಲ ಕಂಪ್ಲೀಟ್ ಆಗೈತ್ರಿ. ಇಂಗ್ಲೀಷ್ನಾಗ ಬಿ ಹೇಳ್ತೇನ್ರಿ, ಕನ್ನಡನಾಗ ಬಿ ಹೇಳ್ತೇನ್ರಿ. ರಾತ್ರಿ ಇಲ್ಲಿ ದಗ್ಲ ಮಾಡಕ್ ಹಚ್ಚಾರ್ರಿ.
ನಿಂದ
ಸೂಟಿ ಕೊಟ್ಟೈತ್ರಿ ಅಣ್ಣ ಅಂತಾರ್ರಿ. ಎಲ್ಲಾರು ಬಂದೇವ್ರಿ. ಇಲ್ಲಿ ಶೇಂಗಾ ಕಾಳು ಕೊಡತ್ತಾರ ನೋಡ್ರಿ.
ನಿಂದ ಏ ನಿನ್ ಕ್ವಾಲಿಫಿಕೇಶನ್ ಹೇಳ.
ನಾ ಏನ್ ಹೋಗಕ್ರಿ ಸಿಕ್ಸ್ ತ್ರೀ.
ತನ್ನಂಗ ಇಂಗ್ಲೀಷ್ ಹೇಳ್ಕೊತಾಳ ನೋಡ್ರಿ.
ನಿಮ್ದು ಇಂಗ್ಲೀಷ್ನಾಗ ಹೇಳಂತೆ ಅಂತತ್ತ. ಇನ್ ಮತ್ತೊಂದ್ಸಲ.